ಅಲ್ಲಿ ಅಲ್ಲಿ ಎಸ್ಪೆಷಲ್ ಅವ್ರದ್ದು ಯಡಿಯೂರಪ್ಪ ಹೇಳಿದರೆ ನಾವೇನೋ ಅವರಿಗೆ ಏನು ಅನ್ಯಾಯ ಮಾಡಿಲ್ಲ, ವಿಜೇಂದ್ರ ಕೊಟ್ಟು ಹೇಳಿದ್ದಾರೆ. ಅದು ನಿಜವಾಗಿ ಏನು?
ಈಗ ಪವಿತ್ರ ಕ್ಷೇತ್ರ, ನಾನು ಯಡಿಯೂರಪ್ಪನವ್ರ ಬಗ್ಗೆ ಇಲ್ಲೇನು ಮಾತಾಡಲ್ಲ. ನಾನು ಸ್ವಾಮಿಗಳದ್ದು ಆಶೀರ್ವಾದ ತಗೊಂಡೋಗೋಸ್ಕರ ಬಂದಿದ್ದೀನಿ. ಹೊರಗಡೆ ಏನು ಮಾತಾಡಬೇಕು ಯಡಿಯೂರಪ್ಪನವ್ರ ಬಗ್ಗೆ, ಏನು ಏನು ಕತೆ ಅಂತ ಅಲ್ಲಿ ಹೊರಗೆ ಮಾಡ್ತೇನೆ. ಈ ಕ್ಷೇತ್ರದಲ್ಲಿ ಇದ್ಕೊಂಡು ಈ ಪವಿತ್ರ ಕ್ಷೇತ್ರದಲ್ಲಿ ನಮ್ಮ ಕೆಟ್ಟ ರಾಜಕಾರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ದಯವಿಟ್ಟು ದಯವಿಟ್ಟು ಇದ್ರ ಬಗ್ಗೆ ಏನು ಕೇಳಬೇಡಿ.
ಸರ್, ಈಗ ಚುನಾವಣೆಗೆ ಸ್ಪರ್ಧೆ ಖಚಿತ ಸರ್.
ನೂರಕ್ಕೆ ನೂರು ಹೇಳ್ರಿ ಸಾಕು.
BJP ಯಾರೋ ಸಂಪರ್ಕ ಯಾರು
ಈಗ ಸನ್
ಹಾಂ,
ಮಾಡಿಲ್ಲ BJP ಯಿಂದ ಮೇ
ಸರ್ ಸಂಧಾನ ಏನಾದ್ರು ಸಂಧಾನಕ್ಕೆ
ಯಾವ ಸಂಧಾನಕ್ಕೂ ನಾನು ಒಪ್ಪಲ್ಲ.
ಸರ್, ಈಗ ರಾಘವೇಂದ್ರ ಅವ್ರು ಮೊನ್ನೆ ಇಲ್ಲಿ ಬಂದಾಗನೇ ಹೇಳಿದ್ರು, ಅವರು ಸಹ ನಮ್ಮ ಅವ್ರ ಆಶೀರ್ವಾದ ಮಾಡ್ತಾರೆ ಮತ್ತು ಅವರು.
ಅದಕ್ಕೆ ಹೇಳ್ತೀನಲ್ಲ, ನಾನು ಮತ್ತೆ ಇನ್ನೇನೇ ಮಾತಾಡಿದ್ರು ಕೂಡ ಸ ಈ ಸಂಧಾನದಲ್ಲಿ ಮಾತಾಡಿದ್ದಿಲ್ಲ, ಆ ಪಾಪ ಹೊತ್ಕೊಳಕ್ಕೆ ನಾನು ತಯಾರಿಲ್ಲ, ನಾ ಮಾತಾಡಲ್ಲ.
ಸರ್, ಮತ್ತೆ ಇನ್ನೊಂದಂದ್ರೆ ರಾಜ್ಯ ಸರ್ಕಾರ ಈಗ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿದೆ ಈ ಕೇಂದ್ರ ಸರ್ಕಾರದ ವಿರುದ್ಧ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
N D R F fund ಕೊಡ್ತಾ ಇಲ್ಲ ಅನ್ನೋದು ಅದ್ರ ಬಗ್ಗೆ.
ಬೇಡ, ಈಗೇನು ಹೇಳಲ್ಲ ನಾನು.
ಚೂರು ಒಂದು ನಿಮಿಷ ಅಣ್ಣ, ಚೂರು ಮೊಬೈಲ್ ತೊಗೊಂಬನ್ನ ಪ್ಲೀಸ್.
ಗಾಳಿ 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 ಹಾಂ ಸಾಕು ಬರ್ರಿ. ಹಾಂ, ಎಲ್ಲ ಒಂದ್ ನಿಮಿಷ ಹೊರಗೆ ಬರ್ರಿ.
ಸರಿ. ಹ್ಞೂ, ಹೇಳಪ್ಪ ರೀ.